Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ನಾಲ್ಕನೇ ಪಂದ್ಯವು ಡಿಸೆಂಬರ್ ಇಪ್ಪತ್ತಾರರಿಂದ ಶುರುವಾಗಲಿದೆ. ಮೆಲ್ಬೋರ್ನ್ನ ಎಂಸಿಜಿ ಮೈದಾನದಲ್ಲಿ ನಡೆಯಲಿರುವ ಈ ಪಂದ್ಯದಲ್ಲಿ ಬೂಮ್ರಾ ಓವರ್ನಲ್ಲಿ ಯಾರು ಸಿಕ್ಸ್ ಬಾರಿಸುತ್ತಾರೆ ಎಂಬುದು ಈಗ ಕುತೂಹಲವಾಗಿದೆ. ಅದ್ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಇಂಡಿಯನ್ ಯಾರ್ಕರ್ ಸ್ಪೆಷಲಿಸ್ಟ್ ಬೂಮ್ರಾ ಇವರ ಓವರ್ಗಳಲ್ಲಿ ಸಿಕ್ಸ್ ಬಂದು ಮೂರು ವರ್ಷವೇ ಕಳೆದಿವೆ. ಆಸ್ಟ್ರೇಲಿಯನ್ ಬ್ಯಾಟ್ಸ್ಮನ್ಗಳ ನಿದ್ದೆಗೆಡಿಸಿದ ಬೂಮ್ರಾ ಸಿಕ್ಸ್ ಹೊಡೆಸಿಕೊಳ್ಳದೆ ಅತಿ ಹೆಚ್ಚು ಎಸೆತಗಳನ್ನ ಎಸೆದ ಜಸ್ಪ್ರೀತ್. ಎಸ್ ವೀಕ್ಷಕರೇ, ಟೀಮ್ ಇಂಡಿಯಾದ yorker specialist Jasprit Bumrah Australia ಅಂಗಳದಲ್ಲಿ ಕರಾರುವಾಕ ದಾಳಿ ಸಂಘಟಿಸುತ್ತಿದ್ದಾರೆ. ಅದರಲ್ಲೂ ಕಳೆದ ಮೂರು ಪಂದ್ಯಗಳಲ್ಲೂ ಆಸ್ಟ್ರೇಲಿಯಾ ಬ್ಯಾಟರ್ಗಳನ್ನು ಇನ್ನಿಲ್ಲದಂತೆ ಕಾಡಿ ಒಟ್ಟು ಇಪ್ಪತ್ತೊಂದು ವಿಕೆಟ್ ಕಬಳಿಸಿದ್ದಾರೆ. ಅದು ಕೂಡ ಹತ್ತು ಪಾಯಿಂಟ್ ತೊಂಬತ್ತು ಸರಾಸರಿಯಲ್ಲಿ ಎಂಬುದು ವಿಶೇಷವಾಗಿದೆ. ಇತ್ತ jasprit bumrah ಅವರ ನಿಖರ ದಾಳಿಯೇ ಈಗ ಆಸ್ಟ್ರೇಲಿಯನ್ನರ ಚಿಂತೆಗೆ ಕಾರಣವಾಗಿದೆ. ಏಕೆಂದರೆ ಬುಮ್ರಾ ಬೌಲಿಂಗ್ನಲ್ಲಿ ರನ್ ಗಳಿಸುವುದಿರಲಿ, ಕ್ರೀಸ್ ಕಚ್ಚಿ ನಿಲ್ಲುವುದು ಕೂಡ ಕಷ್ಟಕರವಾಗಿರುತ್ತದೆ. ಅದರಲ್ಲೂ ಬುಮ್ರಾ ಬೌಲಿಂಗ್ನಲ್ಲಿ ಬೌಂಡರಿಗಳು ಮೂಡಿಬರುತ್ತಿರುವುದು ಅಪರೂಪವಾಗಿದೆ. ಇನ್ನು ಸಿಕ್ಸರ್ಗಳ ಮಾತೇ ಇಲ್ಲ. ಏಕೆಂದರೆ ಜಸ್ಪ್ರೀತ್ ಟೆಸ್ಟ್ನಲ್ಲಿ ಕೊನೆಯ ಬಾರಿಗೆ ಸಿಕ್ಸ್ ಹೊಡೆಸಿಕೊಂಡಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂದರೆ ನಂಬಲೇಬೇಕು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಿಡ್ನಿಯಲ್ಲಿ ನಡೆದ ಟೆಸ್ಟ್ ಪಂದ್ಯದಲ್ಲಿ ಬುಮ್ರಾ ಎಸೆತದಲ್ಲಿ Australia batter Cameron Green six ಬಾರಿಸಿದ್ರು. ಇದುವೇ ಕೊನೆ. ಅಂದಿನಿಂದ ಈವರೆಗೆ ಟೆಸ್ಟ್ನಲ್ಲಿ ಜಸ್ಪ್ರೀತ್ ಸಿಕ್ಸ್ ಹೊಡೆಸಿಕೊಳ್ಳದೆ ಸತತ ಬೌಲಿಂಗ್ ಮಾಡಿದ್ದಾರೆ. ಅಂದರೆ ಸಿಕ್ಸ್ ಚಚ್ಚಿಸಿಕೊಳ್ಳದೆ jasprit bumrah ಬರೋಬ್ಬರಿ ನಾಲ್ಕು ಸಾವಿರದ ನೂರ ಹದಿನಾರು ಎಸೆತಗಳನ್ನು ಎಸೆದಿದ್ದಾರೆ. ಇದೀಗ ಟೆಸ್ಟ್ನಲ್ಲಿ ಬುಮ್ರಾ ಎಸೆತದಲ್ಲಿ ಸಿಕ್ಸ್ ಮೂಡಿ ಬಂದು ನಲವತ್ತೇಳು ತಿಂಗಳುಗಳೇ ಕಳೆದಿವೆ. ಈ ಮೂಲಕ ಟೆಸ್ಟ್ನಲ್ಲಿ ಸಿಕ್ಸ್ ಹೊಡೆಸಿಕೊಳ್ಳದೆ ಅತಿ ಹೆಚ್ಚು ಎಸೆತಗಳನ್ನು ಎಸೆದ ದಾಖಲೆ ಬರೆಯುವತ್ತ ಟೀಂ ಇಂಡಿಯಾ ವೇಗಿ ದಾಪುಗಾಲಿಟ್ಟಿದ್ದಾರೆ. ಪ್ರಸ್ತುತ ಈ ದಾಖಲೆ ಆಸ್ಟ್ರೇಲಿಯಾ ವೇಗಿ ಮಿಚೆಲ್ ಸ್ಟಾರ್ಕ್ ಹೆಸರಿನಲ್ಲಿದೆ. ಸ್ಟಾರ್ಕ್ ಸತತ ಐದು ಸಾವಿರದ ಐನೂರ ಎಂಬತ್ತೈದು ಎಸೆತಗಳಲ್ಲಿ ಸಿಕ್ಸ್ ಹೊಡೆಸಿಕೊಂಡಿರಲಿಲ್ಲ. ಇದೀಗ ನಾಲ್ಕು ಸಾವಿರದ ನೂರ ಹದಿನಾರು ಎಸೆತಗಳೊಂದಿಗೆ jasprit bumrah ಈ ವಿಶೇಷ ದಾಖಲೆ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ಇನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಬುಮ್ರಾಗೆ ಸಿಕ್ಸ್ ಹೊಡೆದಿರುವುದು ಕೇವಲ ಏಳು ಬ್ಯಾಟರ್ಗಳು ಮಾತ್ರ. ಅವರೆಂದರೆ ಜೋಸ್ ಬಟ್ಲರ್ ಎರಡು ಬಾರಿ, A B de Villiers, Adil Rashid, Moeen Ali, Nathan Lyon ಮತ್ತು ಕ್ಯಾಮರೂನ್ ಗ್ರೀನ್.
ಟೆಸ್ಟ್ ಅಷ್ಟೇ ಅಲ್ಲ, ಟಿ ಟ್ವೆಂಟಿ ಒನ್ ಡೇಯಲ್ಲೂ ಇವರ ಬೌಲಿಂಗ್ ಮುಟ್ಟೋರಿಲ್ಲ. ಏನೋ ಒಂದು ಪಂದ್ಯದ ಕೊನೆಯ ಓವರ್ಗಳಲ್ಲಿ ಪ್ರೆಸರ್ಗೆ ಸಿಕ್ಸ್ ಫೋರ್ ಕೊಟ್ಟಿರಬಹುದು. ಇನ್ನು ಏಕದಿನದಲ್ಲಿ ಇವರ bowling thirty point seven strike rate ಹೊಂದಿದ್ದು, ಟಿ ಟ್ವೆಂಟಿಯಲ್ಲಿ ಹದಿನಾರು ಪಾಯಿಂಟ್ ಒಂಬತ್ತು ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಅದರಲ್ಲೂ ಇವರನ್ನ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತಾನೆ ಕರೆಯುತ್ತಾರೆ. ಮ್ಯಾಚ್ನ ಎಂತಹದೇ ಪರಿಸ್ಥಿತಿಯಲ್ಲೂ ಬ್ಯಾಟ್ಸ್ಮನ್ಗಳಿಗೆ ರನ್ ಕೊಡದ ಜುಗ್ಗ ನಮ್ಮ ಬೂಮ್ ಬೂಮ್ ಬುಮ್ರಾ. ವಿಶ್ವದ ಎಲ್ಲ ಫಾರ್ಮೆಟ್ಗಳಲ್ಲೂ ನಂಬರ್ ಒನ್ ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬೂಮ್ ಬೂಮ್ ಬುಮ್ರಾ ಬೌಲಿಂಗ್ ಕಮಾಲ್ನ. ಅಷ್ಟೇ ಅಲ್ಲ, ಇವರ ಬೌಲಿಂಗ್ನಲ್ಲಿ ಸಿಕ್ಸ್ ಮೂಡಿ ಬಂದು ಬರೋಬ್ಬರಿ ಮೂರು ವರ್ಷಗಳೇ ಕಳೆದಿವೆ. ಇಂತಹ ಒಬ್ಬ ಅದ್ಭುತ ಬೌಲರ್ ನಮ್ಮ ಟೀಮ್ ಇಂಡಿಯಾದಲ್ಲಿ ಇದ್ದಾರೆ ಅನ್ನೋದು ನಮ್ಮ ಅದೃಷ್ಟ ಅಂತ ಹೇಳ್ತಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.